Hi friends, welcome back to Kanasu Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಒಂಥರ ಸರ್ಪ್ರೈಸ್ ಅಂಡ್ ಮಿರಾಕಲ್ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಇದೆಲ್ಲ ತುಂಬ ಹೆಣ್ಮಕ್ಳಿಗೆ ಇಷ್ಟ ಆಗುವಂಥ ವಿಡಿಯೋ ಆಗಿರುತ್ತೆ. ಸೊ ಏನಪ್ಪಾ ಅಂತ ನೀವು ವೆಯ್ಟ್ ಮಾಡ್ತಿದ್ದೀರಾ? ಸೊ ನಾನು ಹೇಳ್ತೀನಿ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಸೊ ಏನು ಆ ವಿಡಿಯೋ ಅಂತ ಹೇಳಿದ್ರೆ, ಆಲ್ಮೋಸ್ಟ್ ನೋಡಿ, NK fashion jewellery ಅಂತ ಹೇಳಿ 1 ಗ್ರಾಮ್ ಗೋಲ್ಡ್ ಪಾಲಿಶ್ ಇರುವಂಥ ಒಂದು ಜ್ಯುವೆಲರಿ ಶಾಪು. ಇವಾಗೆಲ್ಲ ಗೋಲ್ಡ್ ರೇಟ್ ತುಂಬ ಆಗಿರೋದ್ರಿಂದ ಈ ಥರ ನಾವು ಜುವೆಲ್ಸ್ನ ನಾವು ಸೆಲೆಕ್ಟ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಗೋಲ್ಡ್ ಫಿನಿಶಿಂಗ್ ಇರುವಂಥ ಒಂದು ಜ್ಯುವೆಲರೀಸ್ ಇದೆ. ಸೊ ಜೊತೆಗೆ ತುಂಬಾ ಆಫರ್ ಪ್ರೈಸಲ್ಲಿದೆ, ಕಾಂಬೋ ಆಫರ್ ನಡೀತಿದೆ. ಆ ಒಂದು ಆಫರ್ ಏನು ಹೇಗೆ ಅಂತ ತಿಳ್ಕೊಬೇಕು ಅಂತ ಅಂದರೆ ನನ್ನ ಒಂದು ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಓಕೆನಾ? ಸೊ ಹಾಗಾದರೆ ಬನ್ನಿ ಶಾಪ್ ಹೋಗೋಣ, ಹೇಗಿದೆ ಏನು ಅಂತ ತೋರಿಸ್ತೀನಿ. ಮತ್ತು ಈ ಒಂದು ಶಾಪ್ ಓನರ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ, ಬನ್ನಿ. ಸೊ ಇದು ಶಾಪ್ ಓನರ್ ಇವರು. ಮ್ಯಾಮ್, ನಿಮ್ಮ ಪರಿಚಯ ಮಾಡ್ತೀನಿ.
ಹಲೋ ಎವ್ರಿವನ್, ನಾನು ನಳಿನಿ ಕಿರಣ್ ಅಂತ. ನಮ್ಮ ಸ್ಟೋರ್ ಬಂದು ರಾಜರಾಜೇಶ್ವರಿ ನಗರಲ್ಲಿದೆ, NK fashion jewellery ಅಂತ. ಸಿನ್ಸ್ ನಾವು 2017 ಇಂದ ಈ ಜ್ಯುವೆಲ್ರಿ ಸ್ಟೋರ್ನ ಓಪನ್ ಮಾಡಿರೋದು. ಸೊ ನಮ್ಮಲ್ಲಿ ಬಂದು ಎಲ್ಲಾ ತರ ಕಲೆಕ್ಷನ್ಸ್ ನಮಗೆ ಸಿಗುತ್ತೆ. ಅಂಡ್ ಇವಾಗಂತೂ ಟ್ರೆಂಡಿಂಗ್ ಅಲ್ಲಿ ಇರೋದ್ರಿಂದ ಎಲ್ಲ ನಾವು ಸಿಲ್ವರ್ ಕಾಪಿ ಮಾಡಿರುವಂತ ಜ್ಯುವೆಲ್ಸ್ ಅಲ್ಲಿ ತುಂಬಾನೇ ಡಿಮ್ಯಾಂಡಿಂಗ್ ಅಲ್ಲಿ ಇದೆ. ಸೊ ನಮ್ಮ ಸ್ಟೋರ್ಗೂ ಕೂಡ ವಿಸಿಟ್ ಮಾಡಿ ನೀವು ಬೈ ಮಾಡ್ಬೋದು, ಇಲ್ಲಾಂದ್ರೆ ಆನ್ಲೈನ್ ಕೂಡ ಸರ್ವಿಸ್ ಇದೆ. ಸೊ ಯಾರಿಗೆಲ್ಲ ಬೇಕು ನೀವು ಆರ್ಡರ್ ಪ್ಲೇಸ್ ಮಾಡ್ಕೋಬಹುದು.
ಓಕೆ, ಇದ್ರದ್ದು ಜುವೆಲ್ಸ್ ಕಲೆಕ್ಷನ್ಸ್ ತೋರಿಸ್ತಾ ಹೋಗ್ತೀನಿ, ಅದ್ರದ್ದು ಪ್ರೈಸು ಸಹ ಮೆನ್ಷನ್ ಮಾಡ್ತೀನಿ. ಸೊ ನೋಡಿ, ನಿಮಗೆ ಯಾವ್ದಾದ್ರು ಲೈಕ್ ಆಯಿತು ಅಂದರೆ ನನಗೆ ಸ್ಕ್ರೀನ್ ಶಾಟ್ ಮಾಡಿ ಇದು ಕಮೆಂಟಲ್ಲಾದರೂ ನೀವು ತಿಳಿಸ್ಬೋದು. ಇಲ್ಲ ಅಂತ ಅನ್ನೋದಾದರೆ ನಾನು ಒಂದು ನಂಬರ್ ಕೊಟ್ಟಿರ್ತೀನಿ, ಇವ್ರದ್ದೇ ಡೈರೆಕ್ಟ್ ನಂಬರ್ ಕೊಟ್ಟಿರ್ತೀನಿ, ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೋಬೋದು, ಓಕೆನಾ? ಸೊ ಇವಾಗ ಐಟಮ್ಸ್ ಯಾವುದೆಲ್ಲ ಇದೆ ಅಂತ ಹೇಳಿ ತೋರಿಸ್ತೀನಿ. ಇವಾಗ ಇಲ್ಲಿರೋ ಕಲೆಕ್ಷನ್ಸ್ನ ನನಗೆ ಪ್ರೈಸ್ ವಿತ್ ಪ್ರೈಸ್ನ ಮೆನ್ಷನ್ ಮಾಡ್ತಾ ನೀವು ಹೇಳಿ.
ಇದು ಬಂದು ಮೆರೂನ್ ಕಲರ್ ಹ್ಯಾಂಡ್ Made ಅಲ್ಲಿ ಮಾಡಿರುವಂತದ್ದು.
Okay. Okay.
ಇದು ನಿಮ್ಗೆ ಕಾಸ್ಟ್ ಬಂದು 1440 ಆಗುತ್ತೆ. ಬಟ್ ನಿಮ್ಗೆ ಲುಕ್ ವೈಸ್ ನೋಡೋದಾದ್ರೆ same as it is gold ಅಲ್ಲಿ ಸಿಲ್ವರ್ ಅಲ್ಲಿ ಹೆಂಗ್ ಬರುತ್ತೆ ಪ್ರಿಂಟ್ ಅದೇ ತರಾನೇ ಬರುತ್ತೆ.
ಓಕೆ.
ಫಿನಿಶಿಂಗ್ ಮಾತ್ರ ಅಲ್ಟಿಮೇಟ್ ಅಲ್ಲಿ ಇರುತ್ತೆ.
ಓಕೆ.
ಇನ್ನ ಒಂದ್ ಬಂದು ನೋಡಿ ಲಕ್ಷ್ಮಿ ಪ್ಯಾಟರ್ನ್, ಇದು ಪರ್ಲ್ ಅಲ್ಲಿ ರೆಡಿ ಮಾಡಿರುವಂತದ್ದು. ಇದ್ರ ಕಾಸ್ಟ್ ಬಂದು ನಿಮ್ಗೆ 1500 ಆಗುತ್ತೆ after discount.
Okay.
And one more colour ಬಂದು ನೋಡಿ ಗ್ರೀನ್ ಕಲರ್, ಡಾರ್ಕ್ ಗ್ರೀನ್ ಅಲ್ಲಿ ರೆಡಿ ಮಾಡಿರುವಂತದ್ದು.
ಓಕೆ.
ಇದು ಬಂದು ನಿಮ್ಗೆ ಕಸ್ಟಮೈಸ್ ಕಲರ್ಸ್ ಇರುತ್ತೆ, ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ಅಲ್ಲಿ ನಾವು ರೆಡಿ ಮಾಡಿ ಕೊಡ್ತೀವಿ.
ಮ್ಯಾಮ್, ಇನ್ ಕೇಸ್ ನಮಗೆ ಪೆಂಡೆಂಟ್ ಈ ಥರದ್ದು ಏನಾದರೂ ಡಿಫ್ರೆಂಟಾಗಿ ಬೇಕು ಅಂತ ಏನಾದರೂ ಅಂದರೆ ಆ ಥರದ್ದು ಏನಾದರೂ ಸಿಗತ್ತಾ?
ಸಪ್ರೇಟ್ ನಿಮ್ಗೆ ಪೆಂಡೆಂಟ್ಸ್ ಬೇಕಂದ್ರೂ ಸಿಗತ್ತೆ, ನೀವು ಬೈ ಮಾಡ್ಕೋಬಹುದು.
ಓಕೆ. ವಾವ್,
ಗಂಡು ಬೇರುಂಡ ಪೆಂಡೆಂಟ್ ಕೂಡ ಅವೈಲೇಬಲ್ ಇದೆ.
ತುಂಬ ಚೆನ್ನಾಗಿದೆ ಮ್ಯಾಮ್.
ನೋಡಿ, ಆಫ್ ಪೀಕಾಕ್ ಕೂಡ ಅವೈಲೇಬಲ್ ಇದೆ.
Wow.
ನಿಮ್ಗೆ ಬೀಡ್ಸ್ ವಿತ್ ಬೀಡ್ಸ್ ಬೇಕಂದ್ರೆ ಮೇಕಿಂಗ್ ಮಾಡಿ ಕೊಡ್ತೀವಿ. ಇಲ್ಲ ಖಾಲಿ ಪೆಂಡೆಂಟ್ ಬೇಕು, ನಮ್ಮ ಹತ್ರ ಡಾಲರ್ಸ್ ಇದೆ ಅಂತ, ಪರ್ಲ್ಸ್ ಇದೆ ಅಂತಂದ್ರೆ ನೀವು ಡಾಲರ್ಸ್ ಕೂಡ ತಗೋಬಹುದು.
Okay. ಓಕೆ.
ಮತ್ತು ಇಲ್ಲಿ ಪರ್ಲ್ಸ್ ಎಲ್ಲ ಇದೆ, ತುಂಬ ಚೆನ್ನಾಗಿದೆ.
ಅಂಡ್ ಒನ್ ಮೋರ್ ಡಿಸೈನ್ ಬಂದು ನೋಡಿ, ಇದು ಬಂದು ನಾವು ಸ್ವರಸ್ಕಿ ಪರ್ಲ್ ಅಲ್ಲಿ ರೆಡಿ ಮಾಡಿರುವಂತದ್ದು.
ಓಕೆ
ನಿಮ್ಗೆ ಸೇಮ್ ಗೋಲ್ಡ್ ಸಿಲ್ವರ್ ಹೆಂಗ್ ಕಾಣುತ್ತೆ ಹಂಗೆ ಇರುತ್ತೆ ಫಿನಿಶಿಂಗು.
ಓಕೆ
ಲುಕ್ ವೈಸ್ ಅಂತೂ ನಿಮ್ಗೆ ಇನ್ನೂ ತುಂಬಾನೇ ಚೆನ್ನಾಗಿರುತ್ತೆ ಇದು ವೇರ್ ಮಾಡ್ಕೊಂಡ್ರೆ.
ಹೌದು.
ಇದು ಬಂದು ನಾವು 2 in 1 ಅಲ್ಲಿ ರೆಡಿ ಮಾಡಿದ್ದೀವಿ.
ಓಕೆ,
ಸೊ ಇದು 2 in 1 ಕೂಡ ನೆಕ್ಲೆಸ್ ಟೈಪ್ ಕೂಡ ಹಾಕೋಬಹುದು, ಹಾರ ಟೈಪ್ ಬೇಕಂದ್ರೂ ಹಾಕೋಬಹುದು.
ಶಾರ್ಟ್ ಆಗೋದು. ಓಕೆ, ಶಾರ್ಟ್ ಆ್ಯಂಡ್ ಲಾಂಗ್ ಎರಡನ್ನೂ use ಮಾಡ್ಬೋದು.
Short long 2 in 1 ಮಾಡ್ಕೋಬಹುದು.
ಓಕೆ,
ನೆಕ್ಸ್ಟ್ ಇದು ಬಂದು ನೋಡಿ, ಪಂಪ್ಕಿನ್ ಡಿಸೈನ್ ಅಲ್ಲಿ ರೆಡಿ ಮಾಡಿರುವಂತದ್ದು.
wow, beads.
ಎಲ್ಲ ಕಸ್ಟಮರ್ಸ್ಗೆ ಮೋಪ್ ದೊಡ್ಡದನ್ಸ್ತು ಅಂದ್ರೆ ನೋಡಿ, ಚಿಕ್ಕದು ಮೋಪ್ ಕೂಡ ಅವೈಲಬಲ್ ಇದೆ.
Okay,
ಇದರಲ್ಲಿ ನಿಮ್ಗೆ ಎರಡು ಕಲರ್ ಅವೈಲಬಲ್ ಇದೆ. ಒಂದು ಬಂದು ಮೆರೂನು, ಇನ್ನ ಒಂದು ಗ್ರೀನು.
wow, different ಆಗಿದೆ ಮ್ಯಾಮ್ ಆ್ಯಕ್ಚುಲಿ ಇದು.
ಇದು ಒರಿಜಿನಲ್ ಪಂಪ್ಕಿನ್ ಬೀಡ್ಸ್ ಅಂತ ಹೇಳ್ತೀವಿ ಮೇಡಮ್. ಇದೆಲ್ಲ ನಿಮ್ಗೆ ವಾರಂಟಿ ಇರುತ್ತೆ, 1 ಇಯರ್ ವಾರಂಟಿ ಕೂಡ ಕೊಡ್ತೀವಿ.
Okay okay,
ಇದೆಲ್ಲ ಮೆಟೀರಿಯಲ್ ಏನ್ ಮೆಟೀರಿಯಲ್ ಅಂತ ಕೇಳಬೇಕು ಅಂತಂದ್ರೆ ಇದೆಲ್ಲ ನಿಮ್ಗೆ ಬ್ರಾಸ್ ಮೆಟೀರಿಯಲ್.
brass.
ನಾವ್ ಎಷ್ಟೇ ಏನೇ ಮಾಡಿದ್ರು ಇದು ಒಡೆದೋಗಲ್ಲ.
Okay okay okay
pendant ಮೇಲೆ ಪಾಲಿಶ್ ಬಂದು ನಾವು ಆಂಟಿಕ್ ಅಲ್ಲಿ ರೆಡಿ ಮಾಡಿರುವಂತದ್ದು. ಪಾಲಿಶ್ ಕೂಡ ನಿಮ್ಗೆ ಗ್ಯಾರಂಟಿ ಇರುತ್ತೆ.
okay, polish in case ಏನಾದರೂ ಶೇಡ್ ಆಯಿತು ಅಂದರೆ ನಿಮ್ಮ ಶಾಪಲ್ಲೇ ಇದು ಮಾಡಿಕೊಡ್ತೀರಾ?
ರೀಪಾಲಿಶ್ ಸರ್ವಿಸ್ ಕೂಡ ಇರುತ್ತೆ, ನೀವು ಮಾಡ್ಕೋಬಹುದು.
ರೀಪಾಲಿಶ್ ಎಕ್ಸ್ಟ್ರಾ ಚಾರ್ಜಸ್ ಆ ಥರ ಏನಾದ್ರೂ
ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ, ನೀವು ಪೇ ಮಾಡಿ ಹಾಕ್ಸ್ಕೋಬಹುದು. ಬಟ್ ಈ ತರ ಕಲೆಕ್ಷನ್ಸ್ಗೆ ಪಾಲಿಶ್ ರಿಕ್ವೈರ್ಮೆಂಟ್ ಇಲ್ಲ.
ಇರಲ್ಲ.
ನೀವು ಬಾಕ್ಸ್ ಮೇಂಟೆನೆನ್ಸ್ ಮಾಡ್ಕೊಂಡ್ರೆ ಆರಾಮ್ಸಾಗಿ ಆಲ್ಮೋಸ್ಟ್ 5 to 10 years use ಮಾಡ್ಬೋದು.
ಓಕೆ, ತುಂಬಾ ಚೆನ್ನಾಗಿದೆ ಮ್ಯಾಮ್ ಕಲೆಕ್ಷನ್ಸ್.
ಅಂಡ್ ನೆಕ್ಸ್ಟ್ ಬಂದು ಇದು ತುಂಬಾನೇ ಟ್ರೆಂಡಿಂಗ್ ಹೇಳ್ಬೇಕು ಅಂತಂದ್ರೆ ಗಂಡ ಬೇರುಂಡ ಡಿಸೈನು.
ಹೌದು.
ಇದಂತೂ ನಿಮ್ಗೆ ಸೂಪರ್ ಆಗಿರತ್ತೆ, ಫುಲ್ ರಿಚ್ ಲುಕ್ ಅಲ್ಲಿ ಕಾಣುತ್ತೆ.
ಓಕೆ,
ಅಂಡ್ ಇದರಲ್ಲಿ ಕೂಡ ನಿಮ್ಗೆ ಕಲರ್ಸ್ ಕಸ್ಟಮೈಸ್ ಅಲ್ಲಿ ಮಾಡಿ ಕೊಡ್ತೇವೆ.
ತುಂಬ ಚೆನ್ನಾಗಿದೆ, ಹೈಲೈಟಾಗಿ ಕಾಣಿಸ್ತಿದೆ ಮ್ಯಾಮ್, ತುಂಬಾ ಚೆನ್ನಾಗಿದೆ.
ಕಲರ್ಸ್ ಕಸ್ಟಮೈಸ್ ಕೂಡ ಇರುತ್ತೆ.
ಆ್ಯಕ್ಚುಲಿ ಇದು ನೋಡೋದಕ್ಕೆ ಸಿಲ್ವರ್ ಜ್ಯುವೆಲರಿ ಥರನೇ ಕಾಣಿಸ್ತಿದೆ, ತುಂಬಾ ಯೂನಿಕ್ ಕಲೆಕ್ಷನ್ಸ್ ಇದೆ.
ಪ್ರೈಸ್ ಅಂತೂ ನಿಮ್ಗೆ ಹೇಳ್ಬೇಕು ಅಂತಂದ್ರೆ ತುಂಬಾ ರೀಸನಬಲ್ ಪ್ರೈಸ್ ಅಂತಾನೆ ಹೇಳ್ಬೋದು.
ಓಕೆ
ಸೊ ನಿಮ್ಗೆ ಆರಾಮಾಗಿ online booking or store visit ಕೂಡ ಮಾಡಿ ತಗೋಬಹುದು.
ಓಕೆ ಮ್ಯಾಮ್, ಇದ್ರದ್ದು ಬಗ್ಗೆ ಒಂಚೂರು ಎಕ್ಸ್ಪ್ಲೈನ್ ಮಾಡಿ. ತುಂಬ ಚೆನ್ನಾಗಿದೆ ಈ ಒಂದು ಪೆಂಡೆಂಟ್.
ಇದು ಬಂದು Half peacock.
Okay
ಇದು ಸಿಂಗಲ್ ಸೈಡ್ ಬೇಕಂದ್ರೆ ಸಿಂಗಲ್ ಸೈಡ್ ಮೇಕಿಂಗ್ ಮಾಡಿ ಕೊಡ್ತೀವಿ. ಡಬಲ್ ಸೈಡ್ ಬೇಕು ಅಂದ್ರೆ ಡಬಲ್ ಸೈಡ್ ಕೂಡ ರೆಡಿ ಆಗುತ್ತೆ.
ಓಕೆ, ಅದನ್ನು ಸಿಂಗಲ್ ಸಪ್ರೇಟ್ ಮಾತ್ರ ನಮಗೆ ಮೋಕ್ ಬೇಕು ಅಂದ್ರೂ ಸಿಗುತ್ತಾ?
ಬರೀ ಮೋಪು ಸಿಂಗಲ್ ಕೊಡೋದಿಲ್ಲ, ಬೇರೆ ತಗೋಬೇಕಾಗತ್ತೆ.
ಸಿಂಗಲ್ ಕೊಡೋದಿಲ್ಲ, ಟೂನು ತಗೋಬೇಕು. ಓಕೆ ಓಕೆ,
ಬೀಡ್ಸ್ ಅಲ್ಲಿ ರೆಡಿ ಮಾಡೋದಂದ್ರೆ ಸಿಂಗಲ್ ರೆಡಿ ಮಾಡಿ ಕೊಡ್ತೇವೆ.
ನೀವು ರೆಡಿ ಮಾಡಿಕೊಡೋದಾದರೆ ಸಿಂಗಲ್ ಕೊಡ್ತೀರಾ?
ಹಾ, ಶೋರ್. ಹಾ,
ಓಕೆ, ಅದಕ್ಕೂ ಇದಕ್ಕೂ ಪ್ರೈಸ್ ವೇರಿಯೇಷನ್ ಇರುತ್ತೆ ಅಲ್ವಾ?
ಇದು ಬಂದು ನಿಮ್ಗೆ ಕಾಸ್ಟ್ ಬಂದು 1690 ಆಗತ್ತೆ.
ಓಕೆ,
ಸಿಂಗಲ್ದು ತಗೋತೀರಾ ಅಂದ್ರೆ 1390 ತಗೋತೀವಿ.
390.
ಹಾ,
Okay okay ma'am. Hi.
ಇನ್ನ ಒಂದು ಬಂದು ನೋಡಿ, ಇದು ಹಾಫ್ ಪಿಕಾಕ್.
ಓಕೆ,
ನಾವು ಸೇಮ್ ಇದೇ ತರದಲ್ಲಿ ಜೋಮಾಲೆ ಸರ ಮಾಡಿದೀವಿ.
ಹಾಂ,
ಅದು ಕೂಡ ತುಂಬಾನೇ ಡಿಮ್ಯಾಂಡ್ ಅಲ್ಲಿ ಇದೆ ಜೋಮಾಲೆ ಸರ. ಈಗ ನಾನು ತೋರಿಸ್ತೇನೆ
ಬಟ್ ತುಂಬ ಯೂನಿಕ್ ಆಗಿದೆ ಮ್ಯಾಮ್ ಕಲೆಕ್ಷನ್ಸು. ನಿಜವಾಗ್ಲೂ ನೋಡ್ತಿದ್ರೆ ಒಂದಕ್ಕೊಂದು ಆಸಮ್ ಆಗಿದೆ. ಸೊ ನಮ್ಮ ವ್ಯೂವರ್ಸ್ ನೋಡಿದ್ರೆ ನಿಜವಾಗ್ಲೂ ತುಂಬ ಇಷ್ಟಪಡ್ತಾರೆ.
ನೋಡಿ. ಇದು ಬಂದು ಜೋಮಾಲೆ ಸರ 3 ಸ್ಟೆಪ್ ಅಲ್ಲಿ ರೆಡಿ ಮಾಡಿದ್ದೀವಿ.
ನೀವು ವೇರ್ ಮಾಡಿ ತೋರ್ಸೋಕ್ಕಾಗತ್ತಾ ಮ್ಯಾಮ್?
ಯಾ ಶೋರ್.
ಇಲ್ಲಿ ಮೋಪ್ ಅಟ್ಯಾಚ್ ಮಾಡಿರೋದ್ರಿಂದ ನಮಗೆ 3 ಸ್ಟೆಪ್ ಚೆನ್ನಾಗಿ ಕೂರುತ್ತೆ.
ಹೌದು,
ಇದೆಲ್ಲ ಆಕ್ಚುಲಿ ಹೇಳ್ಬೇಕಂದ್ರೆ ಸ್ಯಾರೀಸ್ಗೆ ಸೂಪರ್ ಆಗಿರುತ್ತೆ. ಸೊ ನಿಮ್ಗೆ ಫಿನಿಶಿಂಗ್ ಅಂತೂ same as it is gold ತರಾನೇ ಕಾಣುತ್ತೆ.
ನಿಜ.
ಇದೆಲ್ಲ ರೇರ್ ಯೂಸ್ ಇರೋದ್ರಿಂದ ಆರಾಮ್ಸಾಗಿ ಯೂಸ್ ಮಾಡ್ಬೋದು.
ಪ್ರೈಸ್ ಏನಾಗುತ್ತೆ ಮ್ಯಾಮ್?
ಇದು ನಿಮ್ಗೆ 3 ಲೇಯರ್ ಬಂದು ನಾವು 3200 ಆಫರ್ ಪ್ರೈಸ್ ಮಾಡ್ತಾ ಇದ್ದೀವಿ.
ಓಕೆ,
ಈಗ ವುಮೆನ್ಸ್ ಡೇ ಇರೋದ್ರಿಂದ 3000ಗೆ ಆಫರ್ ಅಲ್ಲಿ ಕೊಡ್ತಾ ಇದ್ದೀವಿ.
3000.
ಸೊ ಇಲ್ಲಿ ನಿಮ್ಗೆ ಮೋಪ್ ಇರೋದ್ರಿಂದ ನಿಮ್ಗೆ ಸ್ಟೆಪ್ ಚೆನ್ನಾಗಿ ಕೂರುತ್ತೆ. 2 ಮೋಪ್ ಹಾಕಿ ಇದು ರೆಡಿ ಮಾಡಿರುವಂತದ್ದು.
ಓಕೆ
ಸೊ ನಿಮ್ಗೆ ಫಿನಿಶಿಂಗ್ ತುಂಬಾನೇ ಚೆನ್ನಾಗಿ ಬರುತ್ತೆ.
ಓಕೆ, ಇಲ್ಲ, ತುಂಬಾ ಚೆನ್ನಾಗಿದೆ. ಲುಕ್ ವೈಸ್ ಅಂತೂ ಸೂಪರ್ ಆಗಿದೆ. ಮತ್ತು ನನಗೆ ಇನ್ನೂ ಒಂದು ಬಂದಿದ ತಕ್ಷಣ ಕಣ್ಣಿಗೆ ಅಟ್ರಾಕ್ಷನ್ ಆಗಿ ಕಾಣಿಸಿದೆ ಅಂದರೆ ಈ ಒಂದು ಪಿಂಕ್. ಸೊ ಅದ್ರದ್ದು ಸ್ವಲ್ಪ ನನಗೆ ಡೀಟೇಲ್ಸ್ ತೋರಿಸ್ಕೊಡಿ.
ಇದು ಬಂದು ಹ್ಯಾಂಡ್ ಮೇಡ್ ಅಲ್ಲಿ ರೆಡಿ ಮಾಡಿರುವಂತದ್ದು.
ಓಕೆ
ಇದ್ರಲ್ಲೂ ಕೂಡ ನಿಮ್ಗೆ ಕಲರ್ಸ್ ಕಸ್ಟಮೈಸ್ ಅಲ್ಲಿ ಮಾಡಿ ಕೊಡ್ತೀವಿ.
ಓಕೆ
ಈಗ ನೀವು ಇವಾಗ ನೋಡ್ತಿರೋದು ಬಂದು ಸೇಮ್ ಸಿಗುತ್ತೆ. ನೆಕ್ಸ್ಟ್ ನಾವು ಮೇಕಿಂಗ್ ಮಾಡುವಾಗ ಸೇಮ್ ಈ ಸ್ಟಾರ್ಸ್ ಸಿಗಲ್ಲ, ಪ್ಯಾಟರ್ನ್ ಸ್ವಲ್ಪ ಚೇಂಜ್ ಅಲ್ಲಿ ಬರುತ್ತೆ.
ಓಕೆ, ಬೇರೆ ಬೇರೆ different.
As it is same ಎಲ್ರಿಗೂ ಒಂದೇ ತರ ಕೊಟ್ರೆ ಚೆನ್ನಾಗಿರಲ್ಲ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ರೆಡಿ ಮಾಡಿ ಕೊಡ್ತೀವಿ.
Okay
ಇದ್ರದ್ದು ಕಾಸ್ಟ್ ಬಂದು ನಿಮ್ಗೆ 2200 ಇದೆ ಅಟ್ ಪ್ರೆಸೆಂಟ್.
okay
ನೀವು ನೆಕ್ಸ್ಟ್ ಮೇಕಿಂಗ್ ಮಾಡುವಾಗ ಪೀಸಸ್ ಮೇಲೆ ಬೀಡ್ಸ್ ಮೇಲೆ ಡಿಪೆಂಡ್ಸ್ ಆಗುತ್ತೆ.
okay okay friends ನೋಡಿ, ಇದು ಒಂಥರ ಯೂನಿಕ್ ಆಗಿದೆ. ಗೋಲ್ಡ್ ಫಿನಿಶಿಂಗ್ ಇರೋವಂಥ ನೆಕ್ಲೆಸ್ಸು. ಸೊ ಆಲ್ಮೋಸ್ಟ್ ತುಂಬಾ ಚೆನ್ನಾಗಿದೆ, ಫಿನಿಶಿಂಗ್ ಅಂತೂ A1 ಆಗಿದೆ. ಸೊ ಇದ್ರದ್ದು ಪ್ರೈಸ್ ಎಲ್ಲ ನಾನು ಹೇಳ್ತೀನಿ ನೋಡಿ.
ಅದು ಇದಕ್ಕೆ ಸ್ವೀಟಿಗೆ ಅಂಟಿಗೆ
ಜೊತೆಗೆ ಇಯರಿಂಗ್ಸು ಅಷ್ಟೇ. ಇಯರಿಂಗ್ಸ್ ನೋಡಿ ಫ್ರೆಂಡ್ಸ್, ಗೋಲ್ಡ್ ಫಿನಿಶಿಂಗ್ ಇರೋವಂಥ ತಿರುಪಿರೋ ಅಂಥ ಇಯರಿಂಗ್ಸ್ ಇದೆ. ಸೊ ತುಂಬಾ ಕ್ಯೂಟಾಗಿ ಬಂದಿದೆ ಈ ಒಂದು ನೆಕ್ಲೆಸ್ಸು. ಇದ್ರದ್ದು ಪ್ರೈಸ್ ಬಂದು, ಇದು ಆಫರ್ ಪ್ರೈಸ್ ಬಂದು 1300 ರುಪೀಸ್ ಆಗುತ್ತೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ನೋಡಿ, ಒಂಥರ ಯೂನಿಕ್ ಡಿಸೈನು. ನೋಡೋದಕ್ಕೆ ನಿಜವಾಗ್ಲೂ ಸಿಲ್ವರ್ ಸಾರಿ ಗೋಲ್ಡ್ ಫಿನಿಶಿಂಗ್ ಇರೋ ಅಂಥ ನೆಕ್ಲೆಸ್ ಆಗಿರತ್ತೆ ಇದು. ಸೊ ನಂಗಂತೂ ಸಖತ್ ಇಷ್ಟ ಆಯಿತು ಪರ್ಸ್ನಲಿ.
ಇದೇನು
ಸೊ ಫ್ರೆಂಡ್ಸ್, ನೆಕ್ಲೆಸ್ಸು ಹಾರ ಅಷ್ಟೇ ಅಲ್ಲ ಫ್ರೆಂಡ್ಸ್, ಈ ಒಂದು ಶಾಪಲ್ಲಿ ನಿಮಗೆ ಇಯರಿಂಗ್ಸು, ಬ್ಯಾಂಗಲ್ಸು, ಮಾಂಟಿಕ ಮತ್ತೆ ಹಿಪ್ ಬೆಲ್ಟ್ ಎಲ್ಲನೂ ಸಿಗುತ್ತೆ. ತುಂಬಾನೇ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ. ಸೊ ಇಲ್ಲಿ ನೋಡಿ ನೀವು ಇವಾಗ ಈ ಒಂದು ಇಯರಿಂಗ್ಸ್ ಕಲೆಕ್ಷನ್ಸ್ ನೋಡಿ, ಗೋಲ್ಡ್ ತಲೆ ಮೇಲೆ ಹೊಡೆದಂಗಿದೆ ಫ್ರೆಂಡ್ಸ್. ಇದು ತುಂಬಾನೇ ಚೆನ್ನಾಗಿದೆ, ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಮತ್ತೆ ರೆಡ್ ಪಾಲಿಶಲ್ಲೂ ಇದೆ, ಬ್ಲ್ಯಾಕ್ ಪಾಲಿಶಲ್ಲಿ ಇದೆ, ಮತ್ತೆ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಅಲ್ಲೆಲ್ಲ ಇದೆ. ಸೊ ನಿಮಗೆ ಯಾವುದಾದ್ರೂ ಲೈಕ್ ಆಯಿತು ಅಂದರೆ ನೀವು ನಾನು ಕೊಡೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಡೆಫಿನೆಟ್ಲಿ ನಿಮಗೆ ಆ ಒಂದು ಪ್ರೈಸು ಎಲ್ಲ ಅವರು ಡೀಟೇಲ್ಸ್ ಹೇಳ್ತಾರೆ, ಓಕೆನಾ? ಸೊ ಇನ್ನೂ ನಾನು ತುಂಬ ವೆರೈಟೀಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ಸದ್ಯಕ್ಕೆ ಇವಾಗ ಜುಮ್ಕಿಗಳು ಇಷ್ಟಿದೆ. ಸೊ ಫ್ರೆಂಡ್ಸ್, ಈ ಒಂದು ಜುವೆಲ್ಸ್ ಕಾಂಬೋ ಆಫರ್ ಅಲ್ಲಿ ಇದೆ. ಸೊ ಈ ಒಂದು ಕಾಂಬೋ ಆಫರ್ ಏನಂತ ತಿಳ್ಕೊಬೇಕು ಅಂತ ನಿಮ್ಗೆ ಕ್ಯೂರಿಯಾಸಿಟಿ ಇದೆ ಅಲ್ಲ? ಸೊ ಕ್ಯೂರಿಯಾಸಿಟಿ ಇದ್ರೆ ಪ್ಲೀಸ್ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫಾಲೋ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ? ಸೊ ಇದನ್ನ ಮುಂದೆ ನನ್ನ ಪ್ರೈಸ್ ಏನಿದೆ ಏನು ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಬನ್ನಿ ಹಾಗಾದ್ರೆ ಈ ಒಂದು ಜುವೆಲ್ಸ್ ಹೇಗಿದೆ ಏನು ಅಂತ ಈ ಡೀಟೇಲ್ಸ್ ನೋಡೋಣ. ಸೊ ಈ ಒಂದು ಜುವೆಲ್ಸ್ ಆಂಟಿಕ್ ಪೀಸ್ ಆಗಿರುತ್ತೆ, ತುಂಬಾನೇ ಕ್ಯೂಟ್ ಆಗಿದೆ, ಒಂಥರ ಗೋಲ್ಡ್ ಫಿನಿಶಿಂಗ್ ಇರುವಂತ ಜುವೆಲ್ಸ್ ಆಗಿರುತ್ತೆ. ಸೊ ನೋಡಿ, ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ನೀವು ಬೈ ಮಾಡ್ಕೋಬಹುದು. ತುಂಬಾನೇ ಕ್ಯೂಟ್ ಆಗಿ ಯೂನಿಕ್ ಆಗಿದೆ.
ಸೊ ಫ್ರೆಂಡ್ಸ್, ಇಷ್ಟೊತ್ತು ಈ ಒಂದು ಜುವೆಲ್ಸ್ ಕಲೆಕ್ಷನ್ಸ್ ನೋಡಿದ್ರಿ ಅಲ್ವಾ? ತುಂಬಾನೇ ಆಫರ್ ಪ್ರೈಸಲ್ಲಿ ನಡೀತಿದೆ. ಸೊ ಇನ್ ಕೇಸ್ ನಿಮ್ಗೆ ಏನಾದರೂ ಬೇಕು ಅಂತ ಅಂದರೆ, ಇದ್ರದ್ದು ಫುಲ್ ಡೀಟೇಲ್ಸ್ ನಿಮಗೆ ಬೇಕು ಅಂತ ಅನ್ನೋದಾದರೆ, ಈ ಒಂದು ಶಾಪ್ದು ಮತ್ತು ಇವ್ರದ್ದು ಇನ್ಸ್ಟಾಗ್ರಾಮ್ ಐಡಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ಹೋಗ್ಬಿಟ್ಟು ಚೆಕ್ ಮಾಡಿ. ಜೊತೆಗೆ ತುಂಬಾನೇ ಆಫರ್ ಪ್ರೈಸಲ್ಲಿ ನಡೀತಿದೆ ಫ್ರೆಂಡ್ಸ್, ಬೇಗ ಬೇಗ ಹೋಗಿ ಬೈ ಮಾಡಿ. ನಿಮಗೆ ಇದ್ರದ್ದು ಇನ್ನೂ ಡೀಟೇಲ್ಸ್ ಬೇಕು ಅಂತ ಅನ್ನೋದಾದರೆ, ಸೊ ನಾನು ಇವರ ಒಂದು ಪೇಜ್ನ ನಾನು ಮೆನ್ಷನ್ ಮಾಡಿರ್ತೀನಿ. ಜೊತೆಗೆ ಇವ್ರದ್ದು ಇನ್ಸ್ಟಾ ಐಡಿನೂ ಸಹ ಇದೆ. ಸೊ ಇವ್ರನ್ನ ಇನ್ಸ್ಟಾ ಐಡಿನ ನೀವು ಫಾಲೋ ಮಾಡಿ. ಜೊತೆಗೆ ಇನ್ನೂ ಬೇರೆ ಬೇರೆ ನ್ಯೂ ಡಿಸೈನ್ಸ್ ಕಲೆಕ್ಷನ್ಸ್ ಅಂತ ಬಂತು ಅಂತ ಅನ್ನೋದಾದರೆ, ಅವರು ಒಂದು ಇನ್ಸ್ಟಾ ಪೇಜಲ್ಲಿ ಅಪ್ಲೋಡ್ ಮಾಡಿರ್ತಾರೆ, ನೀವು ಹೋಗಿ ಚೆಕ್ ಮಾಡ್ಬೋದು, ಓಕೆನಾ? ಸೊ ನಾನು ಇವಾಗ ಫುಲ್ ವಿಡಿಯೋ ಅವ್ರ ಹತ್ರ ಇರೋ ಒಂದಷ್ಟು, ಇಲ್ಲಿರೋಂಥ ಒಂದಷ್ಟು ಕಲೆಕ್ಷನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬಟ್ ಡಿಸ್ಪ್ಲೇಗೆ ಸ್ವಲ್ಪ ಮಾತ್ರನೇ ಇಟ್ಟಿದ್ದಾರೆ, ಇನ್ನೂ ಬಾಕ್ಸಸ್ಸಲ್ಲೆಲ್ಲ ತುಂಬಾ ಇದೆ. ಜೊತೆಗೆ ಅದ್ರ ಜೊತೆಗೆ ನಿಮಗೆ ಕೊರಿಯರು ಸಹ ಮಾಡ್ತಾರೆ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಬನ್ನಿ ಹಾಗಾದರೆ ನೋಡೋಣ, ಎಷ್ಟೆಲ್ಲ ವೆರೈಟೀಸ್ ಇದೆ, ಏನಿದೆ, ಏನೆಲ್ಲ ಇದೆ ಅಂತ ಹೇಳಿ ನೋಡ್ಕೊಂಬರೋಣ ಬನ್ನಿ.
ಸೊ ಫ್ರೆಂಡ್ಸ್ ನೋಡಿ, ಬ್ರೈಡಲ್ ಕಲೆಕ್ಷನ್ಸ್ ಇದೆ ಮತ್ತು ನಾರ್ಮಲಾಗಿ ನಾವು ಯಾವ ಥರ ಎಲ್ಲ ಇಷ್ಟಪಡ್ತೀವೋ ಅಷ್ಟು ಕಲರ್ಸು ಕಲೆಕ್ಷನ್ಸು ಈ ಒಂದು ಶಾಪಲ್ಲಿ ಸಿಗತ್ತೆ. ಸೊ ಅದ್ರ ಜೊತೆಗೆ ಫ್ರೆಂಡ್ಸ್, ಇವಾಗ ಗೋಲ್ಡ್ ರೇಟ್ ತುಂಬಾ ಏರ್ತಿರೋದ್ರಿಂದ ನಾವೆಲ್ಲನೂ ಗೋಲ್ಡ್ ಫಿನಿಶಿಂಗ್ ಇರೋ ಅಂಥ ಜುವೆಲ್ಸು ಯಾರಾದರೂ ತೋರಿಸಿದ್ರೆ ಸಾಕಲ್ವಾ, ಅಟ್ಲೀಸ್ಟ್ ಬೈ ಮಾಡ್ಕೋಬೋದು ಅಂತ ಅಂದ್ಕೊಳ್ತೀರ ಅವ್ರಿಗೆ. ಸೊ ಇದು ಒಂದು ಒಳ್ಳೆ ಶಾಪ್ ಅಂತಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ತುಂಬಾ ಚೆನ್ನಾಗಿದೆ ಮತ್ತು ಯೂನಿಕ್ ಡಿಸೈನು, ಯಾರಾದರೂ ನೋಡಿದವರು ಸಹ ಇದು ಗೋಲ್ಡೇನಾ ಅನ್ನಬೇಕು, ಆ ರೀತಿ ಫಿನಿಶಿಂಗ್ ಇದೆ. ಸೊ ಅವ್ರದ್ದು ಓನ್ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ಸೊ ತುಂಬಾ ಚೆನ್ನಾಗಿ ಫಿನಿಶಿಂಗ್ ಅಂತೂ ಹೇಳೋ ಹಾಗೆ ಇಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ. ಮತ್ತು ಬ್ಯಾಂಗಲ್ಸ್ ಕಲೆಕ್ಷನ್ಸ್ ಇದೆ, ಮಾಂಟಿಕಾ ಕಲೆಕ್ಷನ್ಸ್ ಇದೆ, ಮಾಟಿ ಕಲೆಕ್ಷನ್ಸ್ ಇದೆ, ಇನ್ನೂ ತುಂಬ ವೆರೈಟೀಸ್ ಆಫ್ ಇದೆ. ಬಟ್ ಎಲ್ಲನೂ ನಾನು ಇದು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಜಸ್ಟ್ ರಫಾಗಿ ನಾನು ಇವಾಗ ಏನು ಡಿಸ್ಪ್ಲೇ ಹಾಕಿದಾರೋ ಅಷ್ಟನ್ನು ತೋರಿಸ್ಕೊಳ್ತಾ ಹೋಗ್ತಿದ್ದೀನಿ. ಸೊ ಇನ್ ಕೇಸ್ ನಿಮ್ಗೆ ಇನ್ನೂ ಡೀಟೇಲಾಗಿ ಬೇಕು ಅನ್ನೋದಾದರೆ ಅವ್ರದ್ದು ಒಂದು ಇನ್ಸ್ಟಾ ಪೇಜ್ ಇದೆ, ಅದನ್ನು ನೀವು ಫಾಲೋ ಮಾಡಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ಓಕೆನಾ? ಸೊ ತುಂಬಾ ಯೂನಿಕ್ ಆಗಿದೆ ಫ್ರೆಂಡ್ಸ್, ನೀವು ಸಹ ನೋಡಿ, ಇಷ್ಟ ಆದರೆ ಬೈ ಮಾಡಿ. ಸೊ ಆಲ್ಮೋಸ್ಟ್ ಹೆಣ್ಮಕ್ಳಿಗೆ ಅಂತ ಅಂದರೆ ಗೋಲ್ಡು ಅನ್ನೋದು ಆಲ್ಮೋಸ್ಟ್ ಇಷ್ಟ ಆಗುತ್ತೆ. ಸೊ ಹಾಗಾಗಿ ತುಂಬಾ ಕಡಿಮೆ ಪ್ರೈಸಲ್ಲಿ ಸಿಗೋವಂಥ ಈ ಒಂದು ಜುವೆಲ್ಸ್ನ ಯಾಕೆ ಮಿಸ್ ಮಾಡ್ಕೊಳ್ತೀರಾ ಅಲ್ವಾ? ಸೊ ಬೇಗ ಬೇಗ ಬೈ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ನೋಡ್ಕೊಂಡು ಬಂದ್ರಿ ಅಲ್ಲ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದ ನಾನು ಬೇರೆ ಬೇರೆ ವಿಡಿಯೋ ಮಾಡೋದ್ರಲ್ಲಿ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ, ಓಕೆನಾ? So thank you, thanks for watching. See in the next vlog. Bye bye.